ನಮಸ್ಕಾರ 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 ನಮಸ್ಕಾರ.
ಪ್ರತಿ ನಮಸ್ಕಾರ. ಪ್ರತಿ ನಮಸ್ಕಾರ.
ಅಯ್ಯೋ, ಯಾರು ದಾಕ್ಷಿಣ್ಯ ಬೇಡ. ನಿಮ್ ಕೈ ಕಾಲಿಗೆ ನೀರು ಬಂತ? ಏನ್ ಕಾಲು ಊದ್ಕೊಳ್ಳುವುದಾ? ಹಾಗೆ ಹೇಳಿದ್ದಲ್ಲ. ಕಾಲು ತೊಳೆದಕ್ಕೆ ನೀರು ಬಂತ? ನೀರು ಬರ್ತಾ ಇದ್ರೆ ಆ ಕಡೆ ಹಂಡೆ ಉಂಟು, ಅಲ್ಲಿ ತಂಬಿಗೆ ಉಂಟು, ನೀರುಂಟು, ಹಿಡ್ಕೊಂಡು ಆ ಬದಿ ಹೋಗಿ ಒಂದೇ ಕಡೆ ತೊಳೆದಿ ಅಂತ ತೆಂಗಿನ ಕಟ್ಟೆ ಉಂಟು.
ಹಾಗೆ
ದಾಕ್ಷಿಣ್ಯ ಬೇಡ, ಏನ್ ಬೇಕಾದ್ರೂ ಕೇಳಿ ಪಡಿಬಹುದು.
ಏ ಅಂಗಳಕ್ಕೆ ಹಸೆ ಇಲ್ಲ, ಮುಂದೆ ದೀವಿಗೆ ಇಲ್ಲ, ಬನಿರೆಂಬ ಮಾತು ಮೊದಲಿಲ್ಲ, ಬನಿರೆಂಬ ಮಾತು ಮೊದಲಿಲ್ಲ ಬೀಯಗರೆ, ಇದೆಂತ ಮದುವೆಯೋ ನಾ ಕಾಣೆ. ಹ್ಮ್.
ನಾ ಬಡ್ಕೊಂಡೆ, ಹೆಂಗಸರೆಲ್ಲ ಬೇಕಾದ್ರೆ ಬಡ್ಕೊಂಡೆ. ಈಗ ಎಂತ ಮಾಡುದು ಈಗ?
ಸಾರ್ವಜನಿಕವಾಗಿ ನಮ್ಮ ಮರ್ಯಾದೆ ನೋಡು. ಅವಳು ನಿನ್ನ ಹಾಡಿ ಕರೆತಾ ಇದ್ದಾಳೆ.
ಅಲ್ಲ, ಹೌದೇ, ಅವಳು ಹಾಡಿಗೆ ನಂಗೆ ಪುರ್ಸೊತ್ತಿಲ್ಲ ಮರ, ನಂಗೆ ಆಗುದೇ ಇಲ್ಲ.
ಹಾಗಲ್ವಾ, ಹಾಡಿನ ಮೂಲಕ ಸವಾಲ್ ಕೊಡ್ತಾ ಇದ್ದಾಳೆ.
ಕೊಡ್ತಾ ಇದ್ದಾಳೆ, ಎಂತರ ಮಾಡ್ಲೇಬೇಕೀಗ.
ಹೇಳು ಹೇಳು ಹೇಳು.
ಮರ್ಯಾದೆ, ಈ ನಿಮ್ ಮರ್ಯಾದೆ ಹೋಗಿ ನಾ ಬಿಡುವುದ ಈಗ?
ಆ ಹಾ
ಎಂತ ತಡೀರಿ, ಓಡೇ ಬಿಡ್ತಾ ಪ್ರಯತ್ನ ಮಾಡ್ತಾ ಕಡೆಯಾಗಿ ಬೈಬೇಡಿ ನೀವು.
ಹ್ಮ್ ಹ್ಮ್
ನೋಡುವ,
ಹಾ ತೊಂದ್ರೆ ಇಲ್ಲ.
ಮೀಸೆ ಕಾಣ್ತಾ ಉಂಟಾ ಇದಲ್ಲ? ಅಂದಣಕ್ಕೆ ಆಸೆ ಉಂಟು, ಮುಂದೆ ದೀವಿಗೆ ಉಂಟು, ಬನಿರೆಂಬ ಮಾತು ಮೊದಲುಂಟು, ಬನಿರೆಂಬ ಮಾತು ಮೊದಲುಂಟು ಬೀಯಗರೆ ನೀವೊಬ್ಬರೇ ಒಳಗ್ ಬನ್ನಿ.
ಏ ಬೆನ್ ತೋರಿಸ್ತದೇನ, ಬೆನ್ ತೋರಿಸ್ತದೆ ಹಾಗೆ.
ಅಲ್ಲ, ನಾ ಮತ್ತೆ ಹಾಡಿಗೆ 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 ಹಾಡಿಗೆ
ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟಲ್ಲ ನೊಂದಾವು, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು, ಲಿಂಬೆ ಹಣ್ಣು ಕೊಡುವವರು ಇಲ್ಯಾರು ನಾ ಕಾಣೆ. ಹ್ಮ್.
ಎಲ್ಲ ನೋಡ್ರು ನಾಲ್ಕು ಕಡೆ ಸುದ್ದಿ ಹೇಳ್ತಾರಪ್ಪ. ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟಲ್ಲ ನೊಂದಾವೋ,
ಅಯ್ಯೋ ಹಾವ ಎಲ್ಲಿ?
ಈಗ ಎಲ್ಲಿ ಹಾವು? ಇಲ್ಲಿ ನಿನ್ನ ಹೆಡೆ ಬಿಟ್ಬೇಡ.
ಹಾ, ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟಲ್ಲ ನೊಂದಾವೋ, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು,
ಆ ಮೀಸೆ ಮೀಸೆ ಕಾಣ್ತುಂಟು.
ಬೆಟ್ಟಿಗೆ ಎಣ್ಣೆ ಬಿಸಿನೀರು ಲಿಂಬೆ ಹಣ್ಣು ಬಟ್ಲೆ ಮನೆಯಲ್ಲಿ ಉಂಟು, ನೀವೊಬ್ರೆ ಒಳಗೆ ಬನ್ನಿ.
ಆ ಈಗ ಆಗ್ಬೇಕಾದ ಆಯ್ತಾ?
ತಗ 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 ತಗ
ತಗೊಂಡ್ಯಾ? ಮುಹೂರ್ತ ಮುಹೂರ್ತ
ಬಂತ ಮುಹೂರ್ತ ಬಂತ.
ಆ ಬರ್ತಾ ಉಂಟು.
ಹಾ, ಯಾರಲ್ಲಿ ಹುಡುಗಿ?
ಶೃಂಗರಿಸಿದರ ಬಲೆಯರೊಲಿದು ಮಂಗಲವತಿಯರು ತಾವೊಲಿದು.
ಸುಮೂರ್ತಿ ಸಾವಧಾನ, ಸುಲಗ್ನ ಸಾವಧಾನ, ಮುಖ ನೋಡಿ ಮೇಲೆ ಹ ಹ ಹ. ನೀವು
ನೂರು ವರ್ಷ ಸುಖವಾಗಿ ಬದುಕು.
ಹಾ, ಈಗ
ಪಂಕ್ತಿಯಲ್ಲಿ ಕುಳ್ಳಿರಿಸಿ
ತಳುವುದ ಕ್ಷಣವೇ ಪಂಕ್ತಿಯಲ್ಲಿ ಕುಳ್ಳಿರಿಸಿ ತಾಂ ತಳುವುದು ಅಕ್ಷಣವೇ ಸಂತಸದಿ ಕಲಧರನು ನಗುತ್ತ.
ನೋಡಯ್ಯ, ಹಾ,
ಕುಳಿಸು ಎಲ್ಲ
ಮೈ ಮುಟ್ಬೇಡಿ.
ಎಲ್ಲ ಎಲ್ಲ
ಹೇಳಿ, ನೀವು ಹೇಳಿ, ನೀವು ಹೇಳಿ, ನೀವು
ಮದುಮಗಳು ಬಂದಾಗಿ ಆಯ್ತಾ? ಯಾ ಯಾರ್
ನೀವು ಹೇಳಿ, ನೀವು ಹೇಳಿ, ನೀವು ಹೇಳಿ.
ಓ ದೇವ್ರೇ, ಒಂದ್ಸಲ ಹೇಳಲಿಕ್ಕಾಗಲ್ವಾ ನಿಮ್ಗೆ?
ಕೂತ್ಕೊಂಡ್ರ?
ಹಾ, ಹೆಂಗಸರಿಗೆ ಬೇರೆ ಪಂಕ್ತಿ.
ಏ ಅಲ್ಲ, ಹೌದಾ? ಎಂತ ಬೇರೆ ಹೌದಾ? ನೀ ಮದುಮಗ ಹೌದನ? ನಿನ್ನ ಹೆಂಡತಿ ಹೇಳ್ಬಿಟ್ಟು ಬಂದೆ. ಎಂತ ಮನುಷ್ಯ ಭಾಷೆ ಉಂಟು ನಿಮ್ಗೆ ಹೇಳ. ನೀವು ಹೇಳಿ ಮರ.
ಅಯ್ಯೋ,
ಹಾ, ಎಲೆ ಹಾಕು, ಎಲೆ ಎಲೆ
ಒಮ್ಮೆ ಹೇಳಲಿಕ್ಕೆ ಆಗಲ್ವಾ ನಿಮ್ಗೆ? ಎಷ್ಟು ಸಲ ಅಂತ ಆ ಕಡೆ.
ಆಯ್ತಾ? ಸರಿ ಆಯ್ತಲ್ಲ ಈಗ?
ಎಲೆ ಏ
ಸರಿ, ಅಡ್ಡ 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 ಅಯ್ಯಪ್ಪ, ಹೇಳಿ.
ಎಲೆ ಹಾಕ.
ನಾನೇ ಹಾಕುದಾ?
ಹಾ,
ಅಯ್ಯೋ, ನಾನು ಮತ್ತೆ ಕೂತ್ಕೊಳ್ಳಿ ಅಂದ್ರೆ ನಾನು ಕೂತ್ಕೊಳ್ಳೋದು ಮಾಡಿದೆ. ಅಲ್ಲೊಂದು ಅಲ್ಲೊಂದು ಜಾಗ ಇತ್ತ
ಹಾ,
ಕೂತ್ಕೊಂಡ್ಬಾರ್ದು. ಎಲ್ಲ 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 ಎಲ್ಲ
ಉಪ್ಪು ಉಪ್ಪಿನಕಾಯಿ ಹಪ್ಪಳದ ಹಿಡಿಗೆಗಳ, ಉಪ್ಪು ಉಪ್ಪಿನಕಾಯಿ ಹಪ್ಪಳದ ಹಿಡಿಗೆಗಳ ಹಪ್ಪಳ.
ಏ ಎಲೆ ತೊಳೆ.
ಎಲ್ಲ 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 ನೀರ ನೀರು ಹಾಕಿ, ನೀರು.
ಆಯ್ತಾ?
ಹಾ, ಹೌದಾ?
ಇಲ್ವಾ? ತಲೆಗೆ ಉಪ್ಪು ಹಾಕು.
ತಲೆಗುಪ್ಪ
ಏ ಈ ಸತ್ತೇ ಹೋಗು.
ತಲೆಗುಪ್ಪ ಅಂದ್ರಲ್ಲ,
ಎಲೆಯ ತಲೆಗೆ ಉಪ್ಪು.
ಎಲೆ ತಲೆಗ ನನ್ನ ತಲೆಗುಪ್ಪ ಅಂದ್ರೆ ನೀವು, ನಾ ತಲೆಗೆ ಹಾಕ್ತಾ ಇದ್ದೆ.
ಹಾ, ಆಯ್ತಾ?
ಹೌದಾ?
ಬಾ, ಬೆನ್ನಿಗೆ ಉಪ್ಪಿನಕಾಯಿ.
ಹಾ, ಬೆನ್ನಿಗೆ ಉಪ್ಪಿನಕಾಯಿ,
ಅಯ್ಯೋ, ಉರಿ ಉರಿ ಉರಿ.
ಬೆನ್ನಿಗೆ ಉಪ್ಪಿನಕಾಯಿ ಅಂದ್ರಲ್ಲ
ಉಪ್ಪಿನ ಬೆನ್ನಿಗೆ ಉಪ್ಪಿನಕಾಯಿ.
ನೀವು, ಅದೇ ಹೇಳಲ್ಲ ಮರ, ಬೆನ್ನಿಗೆ ಬೆನ್ನಿಗೆ ಅಂದ್ರೆ ಅದೇ ಉಪ್ಪಿನಕಾಯಿ.
ಹೌದು ಹೌದು, ಆದಷ್ಟು ಬಿಡಿಸಿ ಹೇಳ್ತೇನೆ.
ಇದು ಮಾವಿನಕಾಯಿ ಉಪ್ಪಿನಕಾಯಿ, ಮಾವಿನ ಸೊಪ್ಪಿನ ಉಪ್ಪಿನಕಾಯಿ ಇದೆ. ಎಂತ ಉಪ್ಪಿನಕಾಯಿ, ಮಾವಿನ ಸೊಪ್ಪಿಂದ. ಆ ಅಪ್ಪು ಚೇಚು ಆಯ್ತು. ಅದು ಅದು ಯಾಕ?
ನಾನ್ ಕೊಚ್ಚಿಗಕ್ಕೆ ಅನ್ನ ಊಟ ಮಾಡುದು, ನಂಗೆ ಬೆಣ್ತಕ್ಕೆ ಅನ್ನ ಬೇಕು.
ಇದು ಕೊಚ್ಚಲಿಕ್ಕೆ ಅಂತ ಹೇಳಿದ್ದಾರೆ ನಿನಗೆ. ಅದು ದಪ್ಪ ಆಯ್ತದ, ಬೇರೆ ಅಂತ ಹಾಕಿದ್ದಾರೆ ಅದಕ್ಕೆ ದಪ್ಪ ಆಗ್ತದೆ.
ಸಾಂಬಾರ ಎಂತದ ಎಂತದ?
ಒಬ್ರು ಉಪ್ಪು ಹಾಕುದುಂಟ?
ಆ ನೋಡು ನೋಡು, ಅಗಿ ಎಂತ ಆಯ್ತು?
ಉಪ್ಪು ಉಪ್ಪು ಹಾಕುದುಂಟ? ಭಟ್ರು ಯಾರು ಮಾರ್ರ?
ಅದು ಹಾಕು.
ಉಪ್ಪು ಹಾಕಿಲ್ಲ,
ಎಲ್ಲರೂ ಚೊಟ್ಲಿ ಬೈವರೇ. ಹಾಕು ಆಯ್ತು, ನೀರ್ ಹಾಕು.
ಉಪ್ಪು ಹೆಚ್ಚಾಯ್ತು, ಉಪ್ಪು ಕಡಿಮೆ ಆಯ್ತು.
ಹಾಕಲ್ಲ. ಏ ಬಾ ಬಾಳ ಸಾರೆ ಬಾಳ ಸಾರೆ ಆ ಕೈ ನೆಕ್ಬೇಡ್ವೋ, ಎಂತದ
ಅಲ್ಲ ಮಿಕ್ಕದ್ದಲ್ಲ ಮಾರ್ರ.
ಇದು? ಹಾಕ್ಲೆ ಎಲ್ಲ ಹಾಗೆ ನೆಕ್ತೀಯ ನೀನು?
ಓ, ನಾ ಇದಕ್ಕೆ ತಾಕ್ತಿಲ್ಲಲ್ಲ, ಬರೀ ನೆಗ್ತಾ ಇದ್ದೆ.
ಹಾ ಬರ್ಸ ಬರ್ಸ.
ಉಪ್ಪು ಕಡಿಮೆ ಆಯ್ತು.
ಹೌದಾ?
ಆ ಕಡೆ ನೋಡಿ ಅಲ್ಲ, ಒಳ್ಳೆ ಆಯ್ತು ಮಾರ್ರ ಉಪ್ಪು, ಸರಿ ಆಯ್ತು ಉಪ್ಪು. ಎಂತ ಉಪ್ಪು?
ಎಣ್ಣೆ ಎಣ್ಣೆ
ಆ? ಸಾಯಂಕಾಲ ಮೇಲೆ
ಎಲ್ಲ ಇಲ್ಲ, ತೆಂಗಿನ ಎಣ್ಣೆ, ತೆಂಗಿನ ಎಣ್ಣೆ.
ಮಧ್ಯಾಹ್ನ ಊಟಕ್ಕಿಲ್ಲ. ತೆಂಗಿನ ಎಣ್ಣೆ ತುಪ್ಪ ಹಾಕಿದ್ದೇವೆ ಅದಕ್ಕೆ, ಎಲ್ಲ ತುಪ್ಪ ಹಾಕಿ ಮಾಡುದು ಎಣ್ಣೆಯ.
ಹೌದಾ? ಎಣ್ಣೆ ಬೇಡ.
ನಿಮಗೆ ಎಣ್ಣೆ ನಿಮಗೆ ನಮಗೆ ಇಲ್ಲ ನಿಮಗೆ ನಾವು ತಲೆ ಸಿಗುತ್ತ
ಹೋಯ್ ಹೋಯ್, ತಿರ್ಸಾಕಿ ತಿರ್ಸಾಕಿ ಹೋಳಿತ್ತ.
ಎಂತ? ಹಾ ಹಾ ಹೋಳಿತ್ತ ಸಾರ ಹೋಳಿರುತ್ತಲ್ಲ, ಹುಳಿಯಲ್ಲ ಹೋಳಿರುತ್ತು, ಹುಳಿಯಲ್ಲ ಸಾರ ಗೊತ್ತಾಗುದಿಲ್ಲ ನಿಮಗೆ. ಸಾರ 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 ಹಾ ವ್ಯವಸ್ಥೆ ಮಾಡ್ತೀನಿ.
ನಂಗೆ ಒಡಿಬೇಕು.
ಅಲ್ಲ, ಮದುವೆ ಮನೆಗೆ ಒಡೆ ಕೇಳ್ತಾರೆ, ನಮ್ಗೆ ಚಾತು ಐತೆ.
ಅಣ್ಣ ಅಣ್ಣ ಇಲ್ಲ.
ಸಂತೋಷವಾಯಿತು.
ನಿಮಗೆ
ಆ ಎಂತದ ಯಾಕೆ ಗೊತ್ತಾ?
ನಂಗೂ ಆಯ್ತು. ಎಂತಕ್ಕೆ
ನಾವು ಸಾವಿರಾರು ಜನ
ಅಯ್ಯ ಇವರು ಮನುಷ್ಯರ ಇವರು. ಏ ದೇವರ, ಎಂತೆಲ್ಲ ಉಂಟು ಪೂರ ತಂದು ಹಾಕ್ತೆ ಒಡೆಯ. ಮತ್ತು ಹಸುವೆ ಬೊಬ್ಬೆ ಹಾಕ್ತಾರೆ. ಉಗ್ರಾಣಕ್ಕೆ ಹೋಗಿ ನೋಡ್ತೆ, ಹಸಿ ಅಕ್ಕಿ ಇತ್ತ, ತಂದು ಹಾಕ್ತೆ, ಅದು ತಿಂದ್ರು. ಮತ್ತು ಬೊಬ್ಬೆ ಹಾಕಿದ್ರು. ಅಲ್ಲೋಗಿ ನೋಡ್ತೆ ಎಂಥದ್ದು ಇಲ್ಲ. ಎರಡು ಹೆಗ್ಲು ಓಡಾಡ್ತಿದ್ದೆ, ತೆಗೆದು ಕೊಡ ತಲೆ ಮೇಲೆ ತಂದು ಹಾಕ್ತೆ.
ಹೆಗ್ಲ
ಗುಳುಂ ಮನುಗುದಿಲ್ಲಪ್ಪ ಅವಳು.
ಎಂತದೇ ಮಾಡ್ಕೊಂಡು ಹೋದ್ರು.
ಹಾ,
ಭಟ್ರಿದ್ದಾರೆ ಇಲ್ವೋ?
ನಂಗೆ ಅದೇ ಅನುಮಾನ, ಭಟ್ರನ್ನ ಗುಳುಂ ಅಂದ್ರೆ ನಾಳೆ.
ಹಾ, ಮದುವೆ ಸಾಂಗವಾಗಿ ಸಾಗಿತ್ತು.
ಹ್ಮ್
ಕೃಷ್ಣನ ತಂತ್ರಕ್ಕೆ ನಾವು ಮದ್ದರೆದ ಹಾಗಾಯಿತು.
ಸರಿ ಆಯ್ತು.
ಬಹಳ ಎಚ್ಚರಿಕೆ ವಹಿಸಿ ನಡೆಸಿದ್ರಿಂದ ದೇಹಕ್ಕೆ ತುಂಬಾ ಆಯಾಸ ಆಗಿದೆ.
ಹಾ, ಆಗ್ತದೆ ಬಿಡಿ.
ನಾಲ್ಕು ದಿನ ನನಗೆ ವಿಶ್ರಾಂತಿ ಬೇಕು.
ನಾಲ್ಕು ದಿವಸಕ್ಕೆ ಏನು ವ್ಯವಸ್ಥೆ ಬೇಕೋ ಇದೆಲ್ಲವೂ.
ಅದೊಂದೇ ಅಲ್ಲ, ಯಾರಾದರೂ ಬಂದು ಬಲಭದ್ರ ಎಲ್ಲಿ ಅಂತ ಕೇಳಿದ್ರೆ ನೀನೇ ಬಲರಾಮನಾಗಿ ಉತ್ತರ ಕೊಡಬೇಕು.
ಹಾ, ನಾಲ್ಕು ದಿವಸ ಇದೊಂದು ಬ್ಯಾಡಿತ್ತು ಮಾರ್ರೆ, ನಮಗಿದೇ ಅಡ್ಡಿಲ್ಲ, ನಿಮ್ಮ ಪಾತ್ರ ಬ್ಯಾಡ. ನಾವು ಬಲರಾಮ ಆಗೋದ, ನಮಗೆಲ್ಲ ಇದು ಬೇಕು.
ಹ್ಮ್
ಇದೆಲ್ಲ ಯಾರು ತೆಗೆಯುವುದು ಈಗ? ಎಂತ ಅವಸ್ಥೆ ಮಾರ್ರ, ನಾವೇ ತೆಗಿಬೇಕು ಬಿಟ್ಟು ಬೇರೆ ದಾರಿ ಇಲ್ಲ ಈಗ.
ಹ್ಮ್ ಹಾ,
ಅಂದ್ರೆ ನನಗೆ ಬೈತಾರೆ ಅವರು. ಓಯ್, ಗೋಮಯ ಹಾಕ್ಬೇಕಲ್ಲ ಮರ್ರ.
ಓಯ್, ಹಾಕಲ್ಲಿ.
ಗೋಮಯ ಹಾಕ್ಬೇಕು. ಗೋಮಯ ಎಲ್ಲಿ ಉಂಟು ಮರ್ರ?
ಹ್ಮ್ ಹ್ಮ್ ಎಂತಾಯ್ತಾ?
ಗೋಮಯ ಹೌದಾ?
ಹಾ, ನೋಡ ಸರಿ,
ಯಾಕೆ ವಾಸನೆ ಬರ್ತಾ ಉಂಟಪ್ಪ.
ಅದು ಹಳ್ಳಿ ದನದ್ದಲ್ಲ ಅದು.
ಹಳ್ಳಿ ದನದ್ದಲ್ಲ, ಗೊತ್ತಾಯ್ತು ನನಗೆ.
ಹಾ ಹಾ.
ಹಳ್ಳಿ ದನದ್ದಾರೆ.